ಸ್ಥಳ ಅಂತಂದ್ರೆ ಏನು? ಎಲ್ಲರೂ ಹೋಗಿ ತಮ್ಮ ತಪ್ಪುಗಳನ್ನು, ಏನೋ ನಾವು ಒಂದು ದೋಷ ಮಾಡಿರ್ತೀವಿ, ಮನೆಯಲ್ಲಿ ಒಂದು ಏನೋ ಕರ್ಮ ಕಟ್ಕೊಂಡಿರ್ತೀವಿ, ಆ ಕರ್ಮವನ್ನು ತೊಳ್ಕೊಳಕ್ಕೆ ಹೋಗಬೇಕಾದ್ರೆ ಧರ್ಮಸ್ಥಳ ಬೇಕು. ಕರ್ನಾಟಕದಲ್ಲಿ ಧರ್ಮಸ್ಥಳ ಇಲ್ಲ ಅಂತಂದ್ರೆ ಧರ್ಮನೂ ಉಳಿಯೋದಿಲ್ಲ. ಧರ್ಮ ಉಳಿಬೇಕಾದ್ರೆ ಧರ್ಮಸ್ಥಳನೇ ಬೇಕು. ಅದಕ್ಕಾಗಿ ಆ ಧರ್ಮಸ್ಥಳದೊಳಗೆ ಯಾರೂ ಬಂದರೂ ಕೂಡ ಅಲ್ಲಿ ಅವರು ಒಂದು ಏನೋ ಒಂದು ಪರಂಪರದಿಂದ ಪೂಜೆಯನ್ನು ಮಾಡ್ತಾರೆ. ಬಂದವರಿಗೆ ಹೋದವರಿಗೆ ಎಲ್ಲರಿಗೂ ಕೂಡ ಮಾತಾಡಿಸ್ತಾರೆ. ಅವ್ರಿಗೇನು ಇರ್ತೈತಿ ದುಃಖ ದೂರ ಮಾಡ್ತಾರೆ. ಅಲ್ಲಿ ಅವ್ರಿಗೇನು ಮಂತ್ರ ಯಂತ್ರ ಏನೂ ಮಾಡೋದಿಲ್ಲ. ಒಂದು ಪೂಜೆ ಮಾಡಿರಿ, ಭಕ್ತಿ ಮಾಡಿರಿ, ಒಂದು ಸ್ವಾಧ್ಯಾಯ ಮಾಡಿರಿ, ಶ್ರದ್ಧಾ ಮಾಡಿರಿ, ಧ್ಯಾನದ ಬಗ್ಗೆ ಹೇಳ್ತಾರೆ. ಯಾರೂ ಬಂದರೂ ಕೂಡ ಅವರಿಗೆ ಕಷ್ಟದಿಂದ ಹೋಗಬಾರ್ದು. ಎಲ್ಲರೂ ಕಷ್ಟ ಪರಿಹಾರ ಮಾಡ್ಕೊಂಡು ಹೋಗಬೇಕು. ಎಲ್ಲ ಮನುಷ್ಯ ಅಂದ್ರೆ ಪಾಪ ಮಾಡೋದ, ಮನುಷ್ಯಗೆ ಭಾಳಷ್ಟು ನೋವು ಆಗ್ತಾಯಿರ್ತದೆ. ಮತ್ತು ಇಡೀ ಕರ್ನಾಟಕದಲ್ಲಿ ಆ ಧರ್ಮಸ್ಥಳದಿಂದಲೇ ನಾವೆಲ್ಲರೂ ಉದ್ಧಾರ ಆಗಿದ್ದು. ಎಲ್ಲರೂ ಉದ್ಧಾರ ಆಗ್ಬೇಕಂದ್ರೆ ಧರ್ಮಸ್ಥಳ. ಅಲ್ಲಿ ಜೈನರಿಗೆ ಬಾಹುಬಲಿ ಇರ್ಬೋದು. ಆಮೇಲೆ ಬಂದವ್ರಿಗೆ ಎಲ್ಲರಿಗೂ ಹೋದವ್ರಿಗೆ ಅಲ್ಲಿ ಒಂದು ಅಣ್ಣಯ್ಯ ಅಂಥೇಳಿ, ಅಲ್ಲಿ ಮಂಜುನಾಥ ಅಂಥೇಳಿ ಅವ್ರು ಮೊದಲಿಂದ ನಡ್ಸ್ಕೊತ ಬರ್ತಾರೆ. ಅದನ್ನು ನಡ್ಸ್ಕೊತ ಬರ್ತಾರೆ. ಎಲ್ಲರಿಗೂ ಕೂಡ ಚಲೋನ ಆಗೈತೆ, ಅವ್ರಿಗೂ ಚಲೋ ಆಗ್ತೈತಿ, ಎಲ್ಲರಿಗೂ ಚಲೋ ಆಗ್ತೈತಿ. ಈ ರೀತಿಯಿಂದ ಅವರ ರಾಜ ಋಷಿ ಇರೋದ್ರಿಂದ ಎಲ್ಲ ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತವ್ರು ಬಂದರೂ ಕೂಡ ಅನ್ನ ಹಾಕಂಥ ಧರ್ಮಸ್ಥಳ ಅದು. ಆ ಧರ್ಮಸ್ಥಳದೊಳಗೆ ಯಾವುದು ಏನೋ ಇದ್ದರೂ ಕೂಡ, ಯಾರು ಮಾನಸಿಕ ಆದರೂ ಕೂಡ ಅಲ್ಲಿ ಒಳ್ಳೆಯರಾಗೇ ಬರ್ತಾರೆ.